ನಮಸ್ಕಾರ ದೇವ್ರು ಎನ್ನುತ್ತಲೇ ಕೋಟ್ಯಾಂತರ ಕನ್ನಡಿಗರ ಹೃದಯ ಗೆದ್ದವರು Dr ಬ್ರೋ ಖ್ಯಾತಿಯ ಗಗನ್ ಶ್ರೀನಿವಾಸ್. ಗಗನ್ ಅವರು ಯಾವಾಗ ವಿಡಿಯೋ ಹಾಕ್ತಾರೆ ಅಂತ ಕೋಟ್ಯಾಂತರ ಕನ್ನಡಿಗರು ಕುತೂಹಲದಿಂದ ಕಾಯ್ತಿದ್ದಾರೆ. ಅವರ ವಿಡಿಯೋಗಳಿಗೆ ಬರುವಂಥ ವ್ಯೂಸ್ ಅನ್ನ ನೋಡಿದ್ರೆ ಗೊತ್ತಾಗತ್ತೆ ಅವರಿಗೆ ಎಷ್ಟರ ಸಂಖ್ಯೆಯಲ್ಲಿ ಫಾಲೋವರ್ಸ್ ಇದ್ದಾರೆ ಅಂತ. ಗಗನ್ ಅವರ ಪ್ರತಿ ಮಾತುಗಳನ್ನ ಕೇಳೋದೇ ಒಂಥರ ಖುಷಿ. ತಾನೆಷ್ಟೇ ದೊಡ್ಡ ಯೂಟ್ಯೂಬರ್ ಆದರೂ ಕೂಡ ಗಗನ್ ಶ್ರೀನಿವಾಸ್ ಇಂದಿಗೂ ಕೂಡ ತಮ್ಮ ಆರಂಭದ ದಿನಗಳಲ್ಲಿ ಹೇಗಿದ್ರೋ ಅದೇ ರೀತಿ ಇದ್ದಾರೆ. ಅವರ ವಿಡಿಯೋಗಳನ್ನ ಜನ ಎಷ್ಟರ ಮಟ್ಟಿಗೆ ನೆಚ್ಚಿಕೊಂಡಿದ್ದಾರೋ ಹಾಗೆ ಅವರ ಸ್ವಭಾವಕ್ಕೂ ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಗಗನ್ ಇದೀಗ ಮತ್ತೊಮ್ಮೆ ಕೋಟ್ಯಾಂತರ ಕನ್ನಡಿಗರ ಹೃದಯ ಗೆದ್ದಿದ್ದಾರೆ. ಗಗನ್ ಅವರ ಮನಸ್ಸು ಎಂಥದ್ದು ಅನ್ನೋದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಅಷ್ಟಕ್ಕೂ ಏನಾಗಿದ್ದು ನೋಡ್ತಾ ಹೋಗೋಣ. ಬ್ರೋ ಇಂಜಿನಿಯರ್ ಕನ್ನಡ ಅನ್ನೋ ಹೆಸರಿನ ಯೂಟ್ಯೂಬ್ ಚಾನೆಲ್ ಒಂದಿದೆ. ಇದನ್ನ ಶ್ರೀನಿವಾಸ್ ಕೆ ಜಾವಗಲನವರು ನಡೆಸ್ತಾರೆ. ಅವರೇ ಇದರಲ್ಲಿ ಬ್ಲಾಗ್ಗಳನ್ನು ಮಾಡ್ತಾರೆ. ಹಾಗೆಯೇ ಅವರು ತಮ್ಮದೇ ಆದಂಥ ಇನ್ಸ್ಟಾಗ್ರಾಮ್ ಖಾತೆಯನ್ನ ಕೂಡ ಹೊಂದಿದ್ದಾರೆ. ಅವರು ಕೂಡ ಗಗನ್ ಶ್ರೀನಿವಾಸ್ ಅವರಂತೆ ದೇಶ ವಿದೇಶಗಳನ್ನ ಸುತ್ತಿ ವಿಡಿಯೋಗಳನ್ನ ಮಾಡ್ತಾರೆ, ತಮ್ಮ ಯೂಟ್ಯೂಬ್ ಖಾತೆಯಲ್ಲಿ ಹಾಕ್ತಾರೆ. ಇತ್ತೀಚೆಗೆ ಶ್ರೀನಿವಾಸ್ ಅವರು Dr ಬ್ರೋ ಅವರು ಕಲಿತ ಕಾಲೇಜಿನ ವಿಡಿಯೋ ಕೂಡ ಮಾಡಿದ್ರು. ಆ ವಿಡಿಯೋವನ್ನ ತಮ್ಮ ಯೂಟ್ಯೂಬ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ರು. ಆ ವಿಡಿಯೋವನ್ನ ನೋಡಿದಂಥ ನೆಟ್ಟಿಗ ಸುಮ್ಮನೆ ಕೂರ್ಲಾರದೆ ತನ್ನ ಸಣ್ಣ ಬುದ್ಧಿಯನ್ನ ಕಮೆಂಟ್ ಮೂಲಕ ಪ್ರದರ್ಶಿಸಿದ್ರು. Dr ಬ್ರೋ ಸಮಾನ ನೀವು ಬರಲ್ಲ ಅಂತ ಕಮೆಂಟ್ ಅನ್ನ ಹಾಕಿದ್ರು ಶ್ರೀನಿವಾಸ್ ಅವರಿಗೆ. ಆ ಕಮೆಂಟ್ ನೋಡಿ ಶ್ರೀನಿವಾಸ್ ಬೇಸರಗೊಂಡಿದ್ರು. ಈ ನೋವಿನಲ್ಲೇ ವಿಡಿಯೋವೊಂದನ್ನ ಮಾಡಿ ಹಂಚಿಕೊಂಡಿದ್ರು. ಇನ್ಸ್ಟಾಗ್ರಾಮ್ನಲ್ಲಿ ಈ ನೋವಿನ ವಿಡಿಯೋವನ್ನ ಶ್ರೀನಿವಾಸ ಹಂಚಿಕೆ ಮಾಡಿಕೊಂಡಿದ್ರು. ವಿಡಿಯೋದಲ್ಲಿ Dr ಬ್ರೋ ಅವರ ಗುರಿ ಬೇರೆ, ಹಾಗೆ ನನ್ನ ಗುರಿ ಕೂಡ ಬೇರೆ. ನಮ್ಮಿಬ್ಬರನ್ನ ನೀವು ಹೋಲಿಕೆ ಮಾಡುವಂಥ ಯಾವುದೇ ರೀತಿಯಾದಂಥ ಅವಶ್ಯಕತೆ ಇಲ್ಲ. ನಾನು ಕೂಡ ಕನ್ನಡಿಗ, ಅವರು ಕೂಡ ಕನ್ನಡಿಗ. ಆದರೆ ಈ ಮಾತು ಕೇಳಿ ತುಂಬಾ ಬೇಸರವಾಗಿದೆ ನನಗೆ. ಆ ಮಾತಿನಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ನನಗೆ ನೋವಾಗಿದೆ. ಇನ್ನು ಗಗನ್ ಶ್ರೀನಿವಾಸ್ ಅಂದ್ರೆ Dr ಬ್ರೋ ಅವರು 5 ವರ್ಷದಿಂದ ಬ್ಲಾಗ್ಗಳನ್ನ ಮಾಡ್ತಿದ್ದಾರೆ. ಅವರಿಗೆ ಸಪೋರ್ಟ್ ಮಾಡಿದಂತೆ ನೀವು ಕೂಡ ಪ್ರತಿ ಸಂದರ್ಭದಲ್ಲಿ ನನಗೆ ಸಪೋರ್ಟ್ ಮಾಡಿ. ಇನ್ನು 4 ವರ್ಷ ಬಿಟ್ಟು ನೋಡೋಣ. ಈಗಲೇ ನನ್ನ ಫಾಲೋವರ್ಸ್ ಎಷ್ಟಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಎಷ್ಟಿದ್ದಾರೆ, ಯೂಟ್ಯೂಬಲ್ಲಿ ಎಷ್ಟಿದ್ದಾರೆ ಅನ್ನೋದನ್ನೆಲ್ಲವನ್ನ ಅವರು ತೋರಿಸಿದ್ದಾರೆ. 4 ವರ್ಷ ಬಿಟ್ಟು ನೋಡೋಣ. ನೀವು ನನಗೂ ಕೂಡ ಗಗನ್ ಶ್ರೀನಿವಾಸ್ ಅವರಿಗೆ ಮಾಡಿದ ರೀತಿ ಎಲ್ಲ ಸಂದರ್ಭದಲ್ಲೂ ಕೂಡ ಸಪೋರ್ಟ್ ಮಾಡಿದ್ರೆ ನಾನು ಕೂಡ ಇನ್ನು 4 ವರ್ಷಗಳಲ್ಲಿ ಅವ್ರದ್ದೇ ರೀತಿಯಲ್ಲಿ ಬೆಳಿತೀನಿ. 2019ರಲ್ಲಿ ಗಗನ್ ಶ್ರೀನಿವಾಸ್ ಅವರು ತಮ್ಮ ಯೂಟ್ಯೂಬನ್ನು ಆರಂಭಿಸಿದ್ರು. ಅಂದರೆ 5 ವರ್ಷ ಆಯಿತು. ನಾನು ಆರಂಭ ಮಾಡಿ ಇನ್ನೂ 1 ವರ್ಷ ಆಗಿದೆ. ನನಗೆ 4 ವರ್ಷ ಇದೇ ರೀತಿ ಗಗನಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರೋ ಅದೇ ರೀತಿ ನನಗೂ ಕೂಡ ಸಪೋರ್ಟ್ ಮಾಡಿ, ನಾನು ಕೂಡ ಅವ್ರ ರೀತಿ ಬೆಳಿತೀನಿ ಅಂತ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ ವಿಡಿಯೋದ ಮೂಲಕ. ಇನ್ನು ಈ ವಿಡಿಯೋವನ್ನ ಅವರು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ Dr ಬ್ರೋ ಅವರು ಕಮೆಂಟ್ ಅನ್ನ ಮಾಡಿದ್ದಾರೆ. ಬೇಜಾರ ಆಗಬೇಡಿ ಬ್ರೋ, ನಿಮ್ಮ ಪ್ರಯತ್ನವನ್ನ ನೀವು ಮುಂದುವರಿಸಿ ಅಂತ ಗಗನ್ ಶ್ರೀನಿವಾಸ್ ಕಮೆಂಟ್ ಅನ್ನ ಮಾಡಿದ್ದಾರೆ. ನಮಸ್ಕಾರ ಮತ್ತು ಹಾರ್ಟ್ ಎಮೋಜಿ ಕೂಡ ಹಾಕಿದ್ದಾರೆ. ಇನ್ನು ಗಗನ್ ಅವರು ಈ ಒಂದು ವಿಡಿಯೋಗೆ ರಿಪ್ಲೈ ಮಾಡ್ತಾ ಇದ್ದಂತೆ ನೆಟ್ಟಿಗರು ಕೂಡ ಗಗನ್ ಅವರ ಕಮೆಂಟ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನೀವು ನಮಗೆ ಇಷ್ಟ ಆಗೋದು ಇದೇ ಕಾರಣಕ್ಕೆ, ಎಲ್ಲರನ್ನ ಬೆಳೆಸುವಂಥ ನಿಮ್ಮ ಗುಣ ನಮಗೆ ಇಷ್ಟ ಆಗತ್ತೆ ಅಂತ ಸಾಕಷ್ಟು ನೆಟ್ಟಿಗರು ಕಮೆಂಟ್ ಅನ್ನ ಮಾಡಿದ್ದಾರೆ. ಬ್ರೋ ಇಂಜಿನಿಯರ್ ಕನ್ನಡ ಚಾನೆಲ್ಗೂ ಕೂಡ ಸಪೋರ್ಟ್ ಮಾಡೋದಾಗಿ ಅನೇಕ ಬಳಕೆದಾರರು ಹೇಳಿದ್ದಾರೆ. ಶ್ರೀನಿವಾಸ್ ಅವರನ್ನ ಬೆನ್ನು ತಟ್ಟಿದ್ದಾರೆ ಅನೇಕ ನೆಟ್ಟಿಗರು. ಹಾಗೆ ಕನ್ನಡಿಗರನ್ನ ನಾವು ಬೆಳೆಸ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಸಪೋರ್ಟ್ ಇಂದ ಶ್ರೀನಿವಾಸ್ ಅವರಿಗೂ ಕೂಡ ಖುಷಿಯಾಗಿದೆ. ಎಲ್ಲರೂ ಕೂಡ ಅವರವರ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಯಾಕೆ ಈ ರೀತಿ ಕಮೆಂಟ್ ಹಾಕಬೇಕು ಅಂತ ಒಂದಷ್ಟು ಜನ ಕಮೆಂಟ್ ಅನ್ನ ಮಾಡಿದ್ದಾರೆ. ನಿಜಕ್ಕೂ ಬೇಸರ ಆಗತ್ತೆ ಜನರ ಇಂತಹ ಮನಸ್ಥಿತಿಗಳನ್ನ ನೋಡಿದ್ರೆ. ನಾವು ಪ್ರಯತ್ನ ಮಾಡಲ್ಲ, ಇನ್ನೊಬ್ಬ ಯಾರೋ ಏನೋ ಸಾಧನೆ ಮಾಡ್ತಿದ್ದಾನೆ ಅಂದ್ರೆ ಅಂಥವರನ್ನ ಕಾಲೆಳೆಯುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಅದರಿಂದ ಏನ್ ಸಿಗತ್ತೆ? ಆ ರೀತಿ ಕಮೆಂಟ್ ಹಾಕೋದ್ರಿಂದ ಆ ವ್ಯಕ್ತಿಗೆ ಏನ್ ಲಾಭ ಆಗತ್ತೆ? ನಾನೇನ್ ಮಾಡಿದ್ದೀನಿ ಸಾಧನೆ? ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ಇಷ್ಟಪಟ್ಟಂತೆ ಬದುಕುವಂತಹ ಸ್ವಾತಂತ್ರ್ಯ ಇದೆ, ಅವರಿಷ್ಟದ ಕೆಲಸವನ್ನ ಮಾಡುವಂತಹ ಸ್ವಾತಂತ್ರ್ಯ ಇದೆ. ಅಂತಹ ಸಂದರ್ಭದಲ್ಲಿ ಇನ್ನೊಬ್ಬರಿಗೆ ಕಮೆಂಟ್ ಮಾಡಿ ಅಥವಾ ಇನ್ನೊಬ್ಬರನ್ನ ನೋಯಿಸಿ ನಮಗೇನ್ ಸಿಗತ್ತೆ? ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ನಿಜಕ್ಕೂ ಇಂಥ ಮನಸ್ಥಿತಿಗಳು ಬದಲಾಗಬೇಕು. ಒಟ್ನಲ್ಲಿ ಶ್ರೀನಿವಾಸ್ ಅವರಿಗೆ ಡಾಕ್ಟರ್ ಬ್ರೋ ಅವರು ಬೆಂಬಲವಾಗಿ ನಿಂತಿರೋದಕ್ಕೆ ನೆಟ್ಟಿಗರು ಕೂಡ ಖುಷಿಯನ್ನ ಇಂತಹ ಬೆಳವಣಿಗೆಗಳು ಬೇಕು ಅನ್ನೋ ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.